ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ ಹೇಳಿ, ಕೇಳ್ತೈತೆ.
ಸರ್, ಇದು ಈಚರ್ ಅಲ್ಲ ಗಾಡಿ?
ಹಾಂ, ಈಚಾರು.
ಮಾಡಲ್ ಎಷ್ಟಿದೆ ಗಾಡಿ?
ಹದಿನೈದು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಈಗ ಎರಡನೇ ಓನರು, ಈಗ ನಾನು ಮೂರನೇ ಓನರು. ಇನ್ನೂ ಮಾಡಿಸಿಲ್ಲ. ಈಗ ಸೋಮವಾರದೊಳಗೆ ವ್ಯಾಪಾರ ಆಯ್ತು ಅಂದ್ರೆ ಹಂಗೆ ಕೊಡ್ತೀನಿ.
ಹ್ಞೂ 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 ನಿಮ್ಮ ಹೆಸರಿಂದ ಮಾಡಿಸ್ಕೊಂಡಿಲ್ವಾ?
ಹ್ಞೂ ಇನ್ನೂ ಮಾಡಿಸಿಲ್ಲ, ಸಿ ಸಿ ಮಾತ್ರ ತೆಗಿಯಕ್ಕೆ ಕೊಟ್ಟೀನಿ.
ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ, ಎಫ್ ಸಿ ಆಗೈತೆ.
ಹ್ಞೂ
ಮೊನ್ನೆನೇ ಎಫ್ ಸಿ ಆಗಿರೋದು. ಇನ್ಸೂರೆನ್ಸ್ ಒಂದು ವರ್ಷ ಐತೆ, ಟ್ಯಾಕ್ಸ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ನಾಲ್ಕೂವರೆ ಲಕ್ಷ ಆಯಿತು.
ನಾಲ್ಕು ಲಕ್ಷ ಹೊಡೈತೆ.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಓಕೆ.
ಎಲ್ಲ ಓಕೆ ಐತೆ.
ಒಳಗೆಲ್ಲ ಚಕ್ಕರ್ ಸೀಟು.
ಹ್ಞೂ ಒಳ್ಳೆ ಚಕ್ಕರ್ ಸೀಟಲ್ಲಿ ಹಾಕ್ಸಿದ್ದೀರಾ?
ಹ್ಞೂ. ಹಾಂ, ಚಕ್ಕರ್ ಸೀಟಿಂದ ಬೇಡ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ, ಈಗ ಹಾಕ್ಸ್ಬೇಕು.
ಲೋನ್ ಯಾವುದಿಲ್ಲ?
ಲೋನ್ ಯಾವುದು ಇಲ್ಲ.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಓಕೆ ಟೈರು.
ಎಲ್ಲ ಓಕೆ ಇದೆಯಾ?
ಹ್ಞೂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಹದಿನೈದು.
ಹದಿನೈದು ಮಾಡಲು.
ಹ್ಞೂ.
ಟನ್ನೇಜ್ ಎಷ್ಟು ಪಾಸಿಂಗ್ ಗಾಡಿ ಇದು?
ಎಂಟೂವರೆ ಟನ್ನು.
ಎಂಟೂವರೆ ಟನ್ ಪಾಸಿಂಗಾ?
ಹಾಂ, ಎಂಟೂವರೆ ಟನ್ ಬರುತ್ತೆ.
ಲೋಡ್ ಗಾಡಿ ಎಷ್ಟು ಬರುತ್ತೆ ನಮ್ಮ ಮೈಲೇಜು?
ಲೋಡ್ ಗಾಡಿ ಐದೂವರೆ ಆರು ಬರುತ್ತೆ.
ಐದುವರೆಯಿಂದ ಆರು ಕೊಡುತ್ತೆ.
ಹಾಂ.
ಎಮ್ ಟಿ ಗಾಡಿ?
ಎಮ್ ಟಿ ಗಾಡಿ ಬರುತ್ತೆ ಅಷ್ಟೇ, ಐದು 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 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಐದೂವರೆ ಬರ್ಬೋದು, ಒಂದು ಅರ್ಧ ಕಿಲೋಮೀಟ್ರ್.
ಹ್ಞೂ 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 ಒಂದು ಅರ್ಧ ಕಿಲೋಮೀಟ್ರ್ ಲೆಸ್ ಆಗುತ್ತೆ.
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದೆ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ.
ಎರಡು ಸಾವಿರದ ಹದಿನೈದು.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆ, ಎಂಜೇಳಿ ಗೇಟ್, ಕಬ್ಳ ಅಂತ.
ಹ್ಞೂ ಇಂಜಿನು ಎಲ್ಲ ಚೆನ್ನಾಗಿದೆ ಅಲ್ಲ?
ಎಲ್ಲ ಓಕೆ ಅಣ್ಣ, ಇಂಜಿನ್ ಇಂಜಿನ್ ಎಲ್ಲ.
ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗೈತೆ.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಎಂಜೇಳಿ ಗೇಟ್, ಕಬ್ಳ.
ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂಬತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ಒಂಬತ್ತು ಹೇಳ್ತೀರಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ಲು ಎಂಟು ಎಂಬತ್ತು.
ಒಂದು ಎಂಟು ಎಂಟು ಎಂಬತ್ತೆಂಟು ಎಪ್ಪತ್ತು ಎಪ್ಪತ್ತಕ್ಕೆ ಆಗುತ್ತೆ.
ಎಪ್ಪತ್ತೈದು. ಹ್ಞೂ. ಹಾಂ.
ಬಂದರೆ.
ಹಾಂ.
ಈಚರ್ ಎರಡು ಸಾವಿರದ ಹದಿನೈದು, ಓನರ್ ಎಷ್ಟಂದ್ರೆ ಬೈ?
ಈಗ ಇಬ್ಬಲಾರು ರನ್ನಿಂಗ್ ಇದ್ದಾರೆ ಈಗ ಇಬ್ಬಲಾರು.
ಹ್ಞೂ ನಿಮ್ಮ ಹೆಸರಿಗಿನ್ನೂ ಆಗಿಲ್ಲ?
ಇನ್ನೂ ಆಗಿಲ್ಲ.
ತಗೊಂಡ್ರೆ ಡೈರೆಕ್ಟ್ ಅವ್ರ ಹೆಸರಿಗೆ ಮಾಡಿಸ್ತೀರಾ?
ಹಾಂ, ಡೈರೆಕ್ಟ್ ಅವ್ರ ಹೆಸ್ರಿಗೆ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.
ಹಾಕ್ತೀನಿ ಅದು.
Okay okay.